Newsefiveಗೆ ಸ್ವಾಗತ. ಕರ್ನಾಟಕ ಸಂಭ್ರಮ ಐವತ್ತು ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಅಭಿಯಾನದ ಅಂಗವಾಗಿ ಕರ್ನಾಟಕ ಜ್ಯೋತಿ ರಥಯಾತ್ರೆ ನಾಗಮಂಗಲ ತಾಲೂಕಿನಲ್ಲಿ ಸಂಚರಿಸೋದ್ರಿಂದ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಕಡ್ಡಾಯವಾಗಿ ಭಾಗವಹಿಸಬೇಕು ಅಂತ ತಹಶೀಲ್ದಾರ್ ಜಿಎಂ ಸೋಮಶೇಖರ್ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ನಾಗಮಂಗಲ ಪಟ್ಟಣದ ತಾಲೂಕು ಆಡಳಿತ ಸೌಧದಲ್ಲಿ ನಡೆದ ಕರ್ನಾಟಕ ಜ್ಯೋತಿ ರಥಯಾತ್ರೆ ನಾಗಮಂಗಲ ತಾಲೂಕಿನಲ್ಲಿ ಸಂಚರಿಸುವ ಸಂಬಂಧಿಸಿದಂತೆ ಪೂರ್ವಭಾವಿ ಸಿದ್ಧತಾ ಸಭೆಯಲ್ಲಿ ತಹಶೀಲ್ದಾರ್ ಜಿಎಂ ಸೋಮಶೇಖರ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮದ್ದೂರು ತಾಲೂಕಿನಿಂದ ಕರ್ನಾಟಕ ಜ್ಯೋತಿ ರಥಯಾತ್ರೆ ಆಗಸ್ಟ್ ಹತ್ತೊಂಬತ್ತರಂದು ಬೆಳಿಗ್ಗೆ ನಾಗಮಂಗಲ ತಾಲೂಕಿನ ಗಡಿಭಾಗದ ದೇವಲಾಪುರ ಹೋಬಳಿಯ ಕುಡುಗುಬಾಳು ಗ್ರಾಮಕ್ಕೆ ರಥಯಾತ್ರೆ ಆಗಮಿಸಲಿದೆ. ಆದ್ದರಿಂದ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಶಿಕ್ಷಕರು, ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳ ಸದಸ್ಯರುಗಳು, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರು ಪೂರ್ಣ ಕುಂಭದೊಂದಿಗೆ ಕರ್ನಾಟಕ ಜ್ಯೋತಿ ರಥಯಾತ್ರೆಯನ್ನು ಅದ್ದೂರಿಯಾಗಿ ಸ್ವಾಗತಿಸಬೇಕು. ಕರ್ನಾಟಕ ಸಂಭ್ರಮ ಐವತ್ತು ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಅಭಿಯಾನದ ಅಂಗವಾಗಿ ಕರ್ನಾಟಕ ಜ್ಯೋತಿ ರಥಯಾತ್ರೆ ನಾಗಮಂಗಲ ತಾಲೂಕಿನಲ್ಲಿ ಸಂಚರಿಸ್ತಾ ಇದ್ದು, ಪ್ರಥಮವಾಗಿ ನಾಗಮಂಗಲ ತಾಲೂಕಿನ ಕುಡುಗುಬಾಲಿಂದ ದೇವಲಾಪುರ, ತಟ್ಟಹಳ್ಳಿ, ದೇವಲಾಪುರ ಹ್ಯಾಂಡ್ ಪೋಸ್ಟ್, ನಾಗಮಂಗಲ ಪಟ್ಟಣದ ರಾಜಬೀದಿಯಲ್ಲಿ ಮೆರವಣಿಗೆ ಮೂಲಕ ಶ್ರೀ ಸೌಮ್ಯ ಕೇಶವಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಕರ್ನಾಟಕ ಸಂಭ್ರಮ ಐವತ್ತರ ಬಗ್ಗೆ ಉಪನ್ಯಾಸ ಕಾರ್ಯಕ್ರಮ ನಡೆಸಿದ ನಂತರ ಬೋಗಾದಿ ಗ್ರಾಮಕ್ಕೆ ತೆರಳಿ ಮಂಗಳವಾರ ಬೆಳಗ್ಗೆ ತಾಲೂಕಿನ ಕೆಸುವಿನಕಟ್ಟೆಯಿಂದ ರಥಯಾತ್ರೆಯನ್ನ ಕೆಆರ್ಪೇಟೆ ತಾಲೂಕು ಆಡಳಿತದವರು ಸ್ವಾಗತಿಸುತ್ತಾರೆ ಎಂದರು. ಈ ಪೂರ್ವಭಾವಿ ಸಭೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಯೋಗೇಶ್, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಎನ್ಸಿ ಕೃಷ್ಣಮೂರ್ತಿ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಮೇಶ್, ಬೋಗಾದಿ ಗ್ರಾಮ ಪಂಚಾಯಿತಿ ಅಧಿಕಾರಿ ಕೃಷ್ಣಮೂರ್ತಿ, ಅಗ್ನಿಶಾಮಕ ದಳದ ಠಾಣಾಧಿಕಾರಿ ಮಂಜುನಾಥ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದರು.
ಕರ್ನಾಟಕ ಸಂಭ್ರಮ ಐವತ್ತರ ಅಂಗವಾಗಿ ಜ್ಯೋತಿ ರಥ ಯಾತ್ರೆಯನ್ನು ಮಂಡ್ಯ ಜಿಲ್ಲೆಯಲ್ಲಿ ಸ್ವಾಗತಿಸುತ್ತಿದ್ದು ಸ್ವಾಗತಿಸುತ್ತಿದ್ದು ಆ, ನಮ್ಮ ನಾಗಮಂಗಲ ತಾಲೂಕಿನಲ್ಲಿ ಹತ್ತೊಂಬತ್ತರ ಹತ್ತೊಂಬತ್ತನೇ ತಾರೀಕು ಸೋಮವಾರ ಬೆಳಗ್ಗೆ ನಾವು ರಿಸೀವ್ ಮಾಡ್ಕೊಂಡು ಮೊದಲಿಗೆ ನಾಗಮಂಗಲ ತಾಲೂಕಿನ ಆ, ಕುಡುಗಬಾಳು ಕುಡುಗಬಾಳು ಎಂಬ ಗ್ರಾಮದಿಂದ ನಾವು ಸ್ವೀಕರಿಸಿ ಅದು ಅದ್ಧೂರಿ ಸ್ವಾಗತದೊಂದಿಗೆ ಎಲ್ಲ ಜನಪ್ರತಿನಿಧಿಗಳು, ಸ್ಥಳೀಯ ಜನಪ್ರತಿನಿಧಿಗಳು, ಗ್ರಾಮಸ್ಥರು, ಆ, ತಾಲೂಕು ಮಟ್ಟದ ಅಧಿಕಾರಿಗಳು, ಎಲ್ಲ ನೌಕರರು ಎಲ್ಲ ಸೇರಿಕೊಂಡು ಆ, ಅದ್ಧೂರಿಯಾಗಿ ಆ ರಥವನ್ನು ನಾವು ಸ್ವಾಗ ಆ, ಸ್ವೀಕರಿಸ್ಕೊಂಡು ಕುಡಗಬಾಳಿನಿಂದ ಅಲ್ಲಿ ಆ ಮಾರ್ಗವಾಗಿ ಬರುವಂಥ ಗ್ರಾಮಗಳಿಗೆ ಶಾಲಾ ಮಕ್ಕಳು, ಶಿಕ್ಷಕರು ಎಲ್ಲ ಭಾಗವಹಿಸಿ ಅದ್ಧೂರಿಯಾಗಿ ಯಶಸ್ವಿಗೊಳಿಸಿ ಎಂದು ಆ, ಈಗ ಮೀಟಿಂಗ್ನಲ್ಲಿ, ಸಭೆಯಲ್ಲಿ ಎಲ್ಲ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಕೇಳ್ಕೊಂಡಿದ್ದೀನಿ. ಜೊತೆಗೆ ನಾಗಮಂಗಲ ಟೌನಲ್ಲಿ ಒನ್ ಅವರ್ ಕಾರ್ಯಕ್ರಮ ಇರ್ತದೆ. ಅಲ್ಲಿಂದ ಹಾದು ಹೋಗುವಂಥ ಬಸವನಪುರ ಬಸವನಪುರ ಕಾಂತಾಪುರ, ಕ- ಕರಿಕ್ಯಾತ್ನಹಳ್ಳಿ, ಬೋಗಾದಿ, ಬೋಗಾದಿನಲ್ಲಿ ಆಲ್ಟ್ ಆಗುತ್ತೆ ನೈಟು. ಬೋಗಾದಿನಲ್ಲಿ ಆಲ್ಟಾಗಿ ನೆಕ್ಸ್ಟು ಇಪ್ಪತ್ತನೇ ತಾರೀಕು ನಮ್ಮಿಂದ ಕೆ ಆರ್ ಪೇಟೆಗೆ ಬೀಳ್ಕೊಡ ಬೀಳ್ಕೊಡುಗೆ ಮಾಡಲಾಗುತ್ತದೆ.